ಎಲ್ಲರಿಗೂ ನಮಸ್ಕಾರ. ಸ್ವತಂತ್ರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಸೇವೆ ಎರಡಕ್ಷರದ ತುಂಬ ಚಿಕ್ಕ ಪದ, ಹಾಗೆ ಸರ್ವಸ್ವವನ್ನು ಒಳಗೊಂಡ ಅತಿ ದೊಡ್ಡ ಪದವು. ಒಬ್ಬ ವ್ಯಕ್ತಿ ಅಥವಾ ಪ್ರಾಣಿ ಏನನ್ನ ಅಪೇಕ್ಷೆ ಪಡದೆ ಮಾಡುವ ಕಾರ್ಯವನ್ನು ಸೇವೆ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಗೀತೆಯಲ್ಲಿ ಹೇಳಿರುವ ಹಾಗೆ ಶ್ರೀಕೃಷ್ಣನ ಮಾತುಗಳಲ್ಲಿ ಇದನ್ನು ನಿಷ್ಕಾಮ ಸೇವೆ ಅಥವಾ ನಿಷ್ಕಾಮ ಕಾರ್ಯ ಎಂದು ಕರೆಯಲಾಗುತ್ತದೆ. ಇನ್ನೂ ಸುಲಭವಾಗಿ ಹೇಳಬೇಕಾದರೆ, ನಾವು ಏನನ್ನಾದರೂ ಅಪೇಕ್ಷಿಸಿ ಮಾಡುವ ಕರ್ತವ್ಯ ಮೋಹ ಅಥವಾ ಉದ್ಯೋಗವಾದರೆ, ಏನನ್ನೂ ಅಪೇಕ್ಷಿಸದೆ ಶ್ರದ್ಧೆಯಿಂದ ಮಾಡುವ ಕರ್ತವ್ಯವನ್ನು ಸೇವೆ ಎಂದು ಕರೆಯಬಹುದು. ಒಬ್ಬ ವ್ಯಕ್ತಿ ಅಥವಾ ಪ್ರಾಣಿಗೆ ಸರ್ವಸ್ವವನ್ನು ಒದಗಿಸಿ ಅಜ್ಞಾನವೆನ್ನುವ ಆಳದಿಂದ ಜ್ಞಾನವೆನ್ನುವ ಎತ್ತರಕ್ಕೆ ಕರೆದೊಯ್ಯುವ ಸೂತ್ರವೇ ಈ ಸೇವೆ. ಈ ಸೇವೆಯ ಪ್ರಾಮುಖ್ಯತೆ ಅಥವಾ ಪರಾಕಾಷ್ಠೆಯನ್ನು ಮಾನವಕುಲಕ್ಕೆ ತಿಳಿಸಲು ಭಗವಂತ ಹಲವು ಬಾರಿ ತಾನೇ ಸೇವಕನಾಗಿ ಭೂಮಿಗೆ ಅವತರಿಸಿ ಬಂದ. ಮೂರು ಲೋಕಗಳ ಅಧಿಪತಿಯಾದ ಶ್ರೀಕೃಷ್ಣನು ಸ್ವತಃ ಅರ್ಜುನನ ಸೇವಕನಾಗಿ ಬಂದು ಕುರುಕ್ಷೇತ್ರ ಯುದ್ಧದಲ್ಲಿ ಸಹಾಯ ಮಾಡಿದ. ಹಾಗೆಯೇ ಶಿವಾಂಶ ಸಂಭೂತನಾಗಿರುವ ರಾಮಭಕ್ತ ಹನುಮಂತನೂ ಕೂಡ ಶ್ರೀರಾಮನ ಸೇವೆಯನ್ನು ಮಾಡಿ ಸಾರ್ಥಕನಾದ. ಇಲ್ಲಿ ಭಗವಂತನಿಗೆ ಬೇಕಾದದ್ದು ಭಕ್ತಿ ಮತ್ತು ಪ್ರೇಮ. ಇಂತಹ ಭಕ್ತಿ ಮತ್ತು ಸೇವೆಗೆ ಭಗವಂತನು ಸೇವಕನ ಸೇವಕನಾಗಿರಲು ಯಾವಾಗಲೂ ಕಾದಿರುತ್ತಾನೆ. ಯಾವಾಗ ಒಬ್ಬ ವ್ಯಕ್ತಿ ಅಚಂಚಲವಾಗಿ ಅನನ್ಯ ಭಕ್ತಿಯಿಂದ ಸೇವೆ ಮಾಡುತ್ತಾನೋ ಆತನ ಕೊನೆಯಾಗುವುದು ಸಾಧಕನಾಗಿ. ಇಂತಹ ಸಾಧಕರಲ್ಲಿ ಅಗ್ರಗಣ್ಯರು ಶ್ರೀ shivanesan swami. ಮಹಾರಾಷ್ಟ್ರದ ಒಂದು ಪುಟ್ಟ ಗ್ರಾಮ ಮತ್ತು ಪವಿತ್ರವಾದ ಸ್ಥಳ shirdi. ಅದೆಲ್ಲಿಂದನೋ ಬಂದು ಶಿರಡಿಯನ್ನು ತನ್ನ ವಾಸಸ್ಥಾನವಾಗಿಸಿಕೊಂಡ ಮಹಾತ್ಮ ಪೂರ್ಣ ದತ್ತಾವತಾರಿಗಳಾದ ಶ್ರೀ ಸಾಯಿಬಾಬಾರವರು. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದ ಹಾಗೆ, ಯಾರು ತನ್ನ ಸರ್ವಸ್ವವನ್ನು ತನಗೆ ಒಪ್ಪಿಸಿ ನನ್ನ ಮೊರೆ ಹೋಗುತ್ತಾರೋ ನಾನು ಅವರ ಸೇವಕನಾಗುತ್ತೇನೆ ಎಂದು. ಹಾಗೆಯೇ shirdi ಸಾಯಿಬಾಬಾರವರು ಕೂಡ ಭಕ್ತರ ಸೇವೆ ಮಾಡುತ್ತಾ ನಮಗೆ ಮಾರ್ಗದರ್ಶಕರಾದರು.
ಸಾಯಿಬಾಬಾರವರು ತಮ್ಮ ಸಮಾಧಿಗೂ ಮುಂಚೆ ಹೇಳಿದ ಹಾಗೆ, ಯಾರು ಶ್ರದ್ಧೆ ಮತ್ತು ನಂಬಿಕೆಯಿಂದ ನನ್ನನ್ನು ಹೊಂದುತ್ತಾರೋ ಅವರಿಗೆ ನಾನು ಸದಾ ಋಣಿಯಾಗಿರುತ್ತೇನೆ ಎಂದು. ಈ ಮಾತನ್ನು ಅವರು ಇಂದಿಗೂ ಕೂಡ ಕೋಟ್ಯಾಂತರ ಭಕ್ತರಿಗೆ ಮಾರ್ಗದರ್ಶಕರಾಗಿ ನೆರವೇರಿಸುತ್ತಿದ್ದಾರೆ. ಬಾಬಾರವರು ತಾವು ಸಮಾಧಿ ಆದ ನಂತರವೂ ಇಂದಿಗೂ ಕೂಡ ಅನೇಕ ಜನರಿಗೆ ಜ್ಞಾನವೆಂಬ ಜ್ಯೋತಿಯನ್ನು ತೋರಿಸುತ್ತಿದ್ದಾರೆ. ಅಂತಹ ಗುಂಪಿಗೆ ಸೇರಿದ ಮತ್ತೊಬ್ಬ ಮಹಾತ್ಮ ಶ್ರೀ shivanesan swami. ಚಿಕ್ಕ ವಯಸ್ಸಿನಿಂದಲೇ ಜ್ಞಾನವೆಂಬ ಜ್ಯೋತಿಯನ್ನು ಹುಡುಕುತ್ತಾ ಕೊನೆಗೆ ಶಿರಡಿಯಲ್ಲಿ ಬಂದು ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡ ಪುಣ್ಯಾತ್ಮ ಶ್ರೀ shivanesan swami. ಜಗತ್ತಿಗೆ om sai shree sai jaya jaya sai ಎಂಬ ನಾಮಜಪವನ್ನು ಪರಿಚಯಿಸಿಕೊಟ್ಟವರು ಇವರು. ಶ್ರವಣ, ಕೀರ್ತನ ಮತ್ತು ನಾಮಜಪ ಇವರ ಜೀವನದ ಮೂಲ ಉದ್ದೇಶಗಳಾಗಿದ್ದವು. guru sthaan, ನಂದಾದೀಪ ಮತ್ತು ದತ್ತಮಂದಿರ ಸುತ್ತಲೂ ಪ್ರದಕ್ಷಿಣೆ ಮಾಡುವ ಸಲಹೆಯನ್ನು ಬಾಬಾರ ಭಕ್ತರಿಗೆ ನೀಡಿ ಅವರಿಗೆ ಮಾರ್ಗದರ್ಶನವನ್ನು ತೋರಿಸುತ್ತಿದ್ದವರು. ಸ್ವಾಮೀಜಿಯವರು ಕಳೆದ ನಾಲ್ಕೂವರೆ ದಶಕಗಳಲ್ಲಿ ಅವರು ಸಾಯಿಬಾಬಾರ ಅತ್ಯುತ್ತಮ ಸೇವಕರಾದರು. ಇನ್ನು ಇವರ ಬಾಲ್ಯವನ್ನು ನೋಡುವುದಾದರೆ, ಶ್ರೀ ಶಿವನೇಶನ್ ಸ್ವಾಮೀಜಿಯವರು ಶ್ರೀಮತಿ ಅಲಮೇಲು ಮತ್ತು ಶ್ರೀ ಮುತ್ತಯ್ಯ ಅವರ ಮೂರನೆಯ ಮತ್ತು ಕೊನೆಯ ಮಗುವಾಗಿ ಸಾವಿರದ ಒಂಬೈನೂರ ಇಪ್ಪತ್ತೇಳು ಏಪ್ರಿಲ್ ಹನ್ನೆರಡರಂದು ತಮಿಳುನಾಡಿನ ಕೊಯಂಬತ್ತೂರು ಜಿಲ್ಲೆಯ ಪೆರಿಯ ನಾಯಕನ್ ಪೇಳೆಯಲ್ಲಿ ರಾಮನವಮಿಯ ಪವಿತ್ರ ದಿನದಂದು ಜನಿಸಿದರು. ಅವರು ಭಗವಾನ್ ರಾಮನ ಆಶೀರ್ವಾದದಿಂದ ಜನಿಸಿದವರಾಗಿದ್ದರು. ಅವರ ಜನನದ ಸಮಯದಲ್ಲಿ ಮಗುವಿಗೆ ಆಗಾಗಲೇ ಎರಡು ಮುಂಭಾಗದ ಹಲ್ಲುಗಳು ಮತ್ತು ಜಟೆ ಅಂದರೆ ತಲೆಯ ಹಿಂಭಾಗದಲ್ಲಿ ಸಣ್ಣ ಕೂದಲಿನ ಗುಚ್ಛ ಇದ್ದುದರಿಂದ ಜ್ಯೋತಿಷಿಗಳು ಈತನು ಗೃಹಸ್ಥ ಜೀವನವನ್ನು ನಡೆಸುವುದಿಲ್ಲ, ಆದರೆ ಸನ್ಯಾಸಿ ಅಥವಾ ಮಾರ್ಗದರ್ಶಕರಾಗುತ್ತಾರೆ ಎಂದು ಭವಿಷ್ಯ ನುಡಿದಿರುತ್ತಾರೆ. ಇವರು ಬಾಲ್ಯದಿಂದಲೇ ಲೌಕಿಕ ವಿಷಯಗಳಿಂದ ದೂರ ಸರಿದಿರುತ್ತಾರೆ. ಇವರು ಒಂಟಿತನ, ಶಾಂತತೆಯನ್ನು ಮತ್ತು ಧ್ಯಾನವನ್ನು ಅಪಾರವಾಗಿ ಪ್ರೀತಿಸುತ್ತಿದ್ದರು. ಧ್ಯಾನದಲ್ಲಿ ಮಗ್ನರಾದಾಗ ಹಲವು ಬಾರಿ ಆಹಾರವನ್ನು ಕೂಡ ಮರೆತು ಬಿಡುತ್ತಿದ್ದರು. ಇವರಿಗೆ ಪ್ರೀತಿಯಾದ ಮತ್ತೊಂದು ವಿಷಯವೆಂದರೆ ಪುಸ್ತಕಗಳನ್ನು ಸಂಗ್ರಹಿಸುವುದು ಮತ್ತು ಓದುವುದು. ಇವರ ಶಿಕ್ಷಣ ಕೇವಲ ಎಂಟನೇ ತರಗತಿಯಾಗಿತ್ತು. ಇವರು ಶಿಕ್ಷಣದಲ್ಲಿ ಅಷ್ಟೊಂದು ಆಸಕ್ತಿಯನ್ನು ಹೊಂದಿರದಿದ್ದರೂ ಪುಸ್ತಕಗಳಲ್ಲಿ ಬಹುದೊಡ್ಡ ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರು ಉತ್ತಮ ಸ್ಥಾನಮಾನ ಮತ್ತು ಆರಾಮದಾಯಕ ಆರ್ಥಿಕ ಕುಟುಂಬಕ್ಕೆ ಸೇರಿದವರಾಗಿದ್ದರೂ ಕೂಡ ಹೆಚ್ಚಿನ ಅಧ್ಯಯನವನ್ನು ಇಷ್ಟಪಡುತ್ತಿರಲಿಲ್ಲ. ಇವರು ಮೂಲತಃ ನಾಸ್ತಿಕರಾಗಿದ್ದರು ಮತ್ತು ನಂತರ ಬಾಬಾರವರ ಭಕ್ತರಾಗಿ ಉಳಿದರು.
ಬಾಲ್ಯಾವಸ್ಥೆ ಮುಗಿದ ನಂತರ ಇವರು ಮದ್ರಾಸಿನ ಹೈಕೋರ್ಟಿನಲ್ಲಿ ತಾತ್ಕಾಲಿಕ ಆಧಾರದ ಮೇಲೆ ಸ್ವಲ್ಪ ಸಮಯದವರೆಗೆ ರೆಕಾರ್ಡ್ ರೂಮ್ ಅಸಿಸ್ಟೆಂಟ್ ಆಗಿ ಕೆಲಸವನ್ನು ಮಾಡುತ್ತಾರೆ. ಅವರು ಚಿಕ್ಕ ವಯಸ್ಸಿನಲ್ಲೇ ಕೊಯಮತ್ತೂರಿನಲ್ಲಿ ವಿದ್ಯುತ್ ಇಲಾಖೆಯಲ್ಲಿ ದಿನಗೂಲಿಯಲ್ಲಿ ಸಹಾಯಕರಾಗಿಯೂ ಕೆಲಸ ಮಾಡುತ್ತಾರೆ ಮತ್ತು ವಾಸ್ತವವಾಗಿ ಅವರ ವಯಸ್ಸಿನ ಆಧಾರದ ಮೇಲೆ ಕೆಲಸ ಮಾಡಲು ಅವರು ಅರ್ಹರಾಗಿರಲಿಲ್ಲ. ಯಾವಾಗಲಾದರೂ ತಪಾಸಣಾ ಅಧಿಕಾರಿಗಳು ಇಲಾಖೆಗೆ ಭೇಟಿ ನೀಡಿದಾಗ ಹತ್ತಿರದ ಹೊಲಗಳಲ್ಲಿ ಅಡಗಿಕೊಳ್ಳುತ್ತಿದ್ದರು. ಮುಂದೆ ಅವರು ಪುಸ್ತಕದ ಅಂಗಡಿಯಲ್ಲಿ ಮಾರಾಟ ಸಹಾಯಕರಾಗಿಯೂ ಕೂಡ ಕೆಲಸ ಮಾಡಿದರು. ಏಕೆಂದರೆ ಅವರು ಪುಸ್ತಕಗಳನ್ನು ಓದುವುದು ತುಂಬ ಇಷ್ಟಪಡುತ್ತಿದ್ದರು. ಆದರೆ ಅವರು ಪುಸ್ತಕಗಳನ್ನು ಮಾರಾಟ ಮಾಡುವುದಕ್ಕಿಂತ ಓದುವುದರಲ್ಲಿ ಹೆಚ್ಚಿನ ಆಸಕ್ತಿ ತೋರಿಸಿದ್ದರಿಂದ ಅವರನ್ನು ಆ ಕೆಲಸದಿಂದ ತೆಗೆದುಹಾಕಲಾಯಿತು. ಆ ನಂತರ ಅವರು ತನ್ನ ತಾಯಿಯ ಮರಣದ ನಂತರ ಮನೆ ಬಿಟ್ಟು ಹೊರಟು ಹೋಗುತ್ತಾರೆ. ತಮ್ಮ ಊರಿಗೆ ಯಾವತ್ತೂ ಹಿಂತಿರುಗಲಿಲ್ಲ. ಅವರು ಆಧ್ಯಾತ್ಮಿಕ ಕಲಿಕೆಯ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಿಕೊಂಡರು. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ತನ್ನ ಹದಿನೇಳನೇ ವಯಸ್ಸಿನಲ್ಲಿ ತಮ್ಮ ಅಲೆದಾಟದ ಮೂಲಕ ಬಾಂಬೆಯನ್ನು ಕೂಡ ತಲುಪಿದರು. ಅವರು ತಮ್ಮ ಜೀವನೋಪಾಯಕ್ಕಾಗಿ ಅನೇಕ ಕೆಲಸಗಳನ್ನು ಕೂಡ ಅಲ್ಲಿ ಮಾಡುತ್ತಾರೆ. ಹಾಗೆ ಅಲ್ಲಿ ಅವರು ಸ್ವಲ್ಪ ದಿನ ರೈಲ್ವೆ ನಿಲ್ದಾಣದಲ್ಲಿ ರೈಲ್ವೆ ಪೋರ್ಟರ್ ಆಗಿಯೂ ಕೂಡ ಕೆಲಸ ಮಾಡುತ್ತಾರೆ. ಇವರು ಮೂಲತಃ ಧ್ಯಾನ ಮಾಡಲು ಇಷ್ಟಪಡುತ್ತಿರುತ್ತಾರೆ. ಸಮುದ್ರದ ತೀರಗಳಲ್ಲಿ ಹೋಗಿ ಧ್ಯಾನ ಮಾಡುವುದು ಇವರ ಹವ್ಯಾಸವಾಗಿರುತ್ತದೆ. ಮುಂದೆ ಇವರ ಭೇಟಿ ಕೊಯಮತ್ತೂರು ಜಿಲ್ಲೆಯ ಮುತ್ತಯ್ಯ ಸ್ವಾಮೀಜಿಯವರೊಂದಿಗೆ ಆಗುತ್ತದೆ. ಮುತ್ತಯ್ಯ ಸ್ವಾಮೀಜಿ ಗೃಹಸ್ಥರಾಗಿದ್ದರೂ ಸ್ವಾಮೀಜಿಯನ್ನ ತಮ್ಮ ಗುರು ಎಂದು ಪರಿಗಣಿಸಿದರು ಮತ್ತು ಅವರ ಮಾರ್ಗದರ್ಶನದಿಂದ ಸ್ವಲ್ಪ ಆಧ್ಯಾತ್ಮಿಕ ಪ್ರಗತಿಯನ್ನು ಕೂಡ ಸಾಧಿಸುತ್ತಾರೆ. ಧ್ಯಾನ ಮತ್ತು ವೇದಾಂತದ ಬಗ್ಗೆ ಇವರಲ್ಲಿ ಕಲಿತು ಸ್ವಲ್ಪ ಸಮಯದವರೆಗೆ ಅವರು ಬಾಂಬೈನಲ್ಲಿ ಉಳಿದು ನಂತರ ವಜ್ರೇಶ್ವರಿಯಲ್ಲಿರುವ ಶ್ರೀ ನಿತ್ಯಾನಂದ ಸ್ವಾಮೀಜಿಯವರ ಮಠಕ್ಕೆ ತೆರಳುತ್ತಾರೆ. ಅಲ್ಲಿ ಅವರು ಹೆಚ್ಚಿನ ಆಧ್ಯಾತ್ಮಿಕ ಪ್ರಗತಿಯನ್ನು ಕೂಡ ಸಾಧಿಸುತ್ತಾರೆ. ನಂತರ ಅವರು ನಾಸಿಕ್ ಜಿಲ್ಲೆಯ ತ್ರಯಂಬಕೇಶ್ವರಕ್ಕೆ ತೆರಳಿದರು. ಆ ಸ್ಥಳದಲ್ಲಿ ಸ್ವಲ್ಪ ದಿನ ಮೌನಿ ಬಾಬಾರವರೊಂದಿಗೆ ಇರುತ್ತಾರೆ. ನಂತರ ಅವರು ಅಂತಿಮವಾಗಿ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಶಿರಡಿಗೆ ಬರುತ್ತಾರೆ. ಮುಂದೆ ಅವರು ಶಿರಡಿಯನ್ನೇ ತಮ್ಮ ಮನೆಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಆದರೆ ಶಿರಡಿಯಲ್ಲಿ ಅವರಿಗೆ ಉಳಿಯಲು ಮತ್ತು ಮಲಗಲು ಸ್ಥಳವೇ ಸಿಗುವುದಿಲ್ಲ. ದಿನದ ಆಹಾರಕ್ಕೂ ಕೂಡ ತುಂಬ ಕಷ್ಟಪಡುತ್ತಾರೆ. ಅವರು ಎಲ್ಲೆಂದರಲ್ಲಿ ಮಲಗಿಕೊಂಡು ಒಂದು ಕಪ್ ಚಹಾದೊಂದಿಗೆ ಕೆಲವು ಬಾರಿ ಹೂಗಳನ್ನು ತಿನ್ನುತ್ತಿದ್ದರು. ಹಾಗೆ ಅವರು ಅನೇಕ ಬಾರಿ ಹಸಿವಿನಿಂದ ಕೂಡ ಬಳಲುತ್ತಿದ್ದರು.
ಮುಂದೆ ಬಾಬಾರವರ ಕೃಪೆಯಿಂದ ಅವರಿಗೆ ಆಶ್ರಯ ಸಿಗುತ್ತದೆ. ಪ್ರತಿದಿನ ಸ್ವಲ್ಪ ಆಹಾರವೂ ಕೂಡ ಸಿಗುತ್ತಿತ್ತು. ಅವರು ಶಿರಡಿಗೆ ಬಂದಾಗ ಅವರು ತಮ್ಮ ಜೊತೆ ಕೆಲವು ಪುಸ್ತಕಗಳನ್ನು ತಮ್ಮ ನಿಧಿ ಎಂದು ಪರಿಗಣಿಸಿ ತರುತ್ತಿದ್ದರು. ಏಕೆಂದರೆ ಅವರು ಆ ಪುಸ್ತಕಗಳನ್ನು ಇಷ್ಟಪಡುತ್ತಿದ್ದರು. ಅವುಗಳನ್ನು ಓದಲು ಆಸಕ್ತಿಯನ್ನು ಕೂಡ ಹೊಂದಿದ್ದರು. ಅವರು ಶಿರಡಿಯಲ್ಲಿ ದ್ವಾರಕಾಮಯಿ, ಚಾವಡಿ ಮತ್ತು ಲೇಂಡಿ ಬಾಗ್ ಸೇರಿದಂತೆ ಶಿರಡಿಯ ಎಲ್ಲ ದೇವಾಲಯಗಳಲ್ಲಿ ಸೇವೆಗಳನ್ನು ಮಾಡುವ ಮೂಲಕ ತಮ್ಮ ದಿನವನ್ನು ಕಳೆಯುತ್ತಿದ್ದರು. ಉಳಿದ ಸಮಯ ಅವರು ಆಳವಾದ ಧ್ಯಾನದಲ್ಲಿ ಕಳೆಯುತ್ತಿದ್ದರು. ಇವರ ಸೇವೆಯನ್ನು ಗಮನಿಸುತ್ತಿದ್ದ shirdi ಸಾಯಿ ಸಂಸ್ಥಾನವು ದ್ವಾರಕಾಮಯಿಯ ಪಕ್ಕದಲ್ಲಿರುವ ಕೋಣೆಯಲ್ಲಿ ಮಲಗಲು ಅವಕಾಶವನ್ನು ಕೂಡ ಕೊಡುತ್ತದೆ. ಅವರು ಹಲವಾರು ಭಾಷೆಗಳನ್ನು ತಿಳಿದಿದ್ದರಿಂದ ಶಿರಡಿಗೆ ಹಣದ ಆದೇಶಗಳನ್ನು ಕಳುಹಿಸುವ ಭಕ್ತರಿಗೆ ಉದಿಯನ್ನು ಪ್ರಸಾದವಾಗಿ ಕಳುಹಿಸುವ ಬಳಸುವ ಲಕೋಟೆಗಳ ಮೇಲೆ ಹೆಸರು ಮತ್ತು ವಿಳಾಸಗಳನ್ನು ಬರೆಯುವ ಕೆಲಸವನ್ನು ಅವರಿಗೆ ವಹಿಸಲಾಗುತ್ತದೆ. ಮತ್ತು ಆ ಸೇವೆಗೆ ಪ್ರತಿಯಾಗಿ ಸಂಸ್ಥಾನವು ಅವರಿಗೆ ತಿಂಗಳಿಗೆ ಹದಿನೈದು ರೂಪಾಯಿ ಗೌರವಧನವನ್ನು ಕೂಡ ನೀಡಲು ಪ್ರಾರಂಭ ಮಾಡುತ್ತದೆ. ಹಾಗೆ ಪಡೆದಂಥ ಆ ಹಣವನ್ನು ಅವರು ಯಾವತ್ತಿಗೂ ಕೂಡ ತಮಗೋಸ್ಕರ ಬಳಸಲಿಲ್ಲ. ಆ ಹಣವನ್ನು ಅವರು ಬಡವರ ಆಹಾರಕ್ಕೆ ಮತ್ತು ಅವರ ಅಗತ್ಯತೆಗಳಿಗೆ ಬಳಸುತ್ತಿದ್ದರು. ಶ್ರೀ ಶಿವನೇಶನ್ ಸ್ವಾಮೀಜಿಯವರಿಗೆ ಗುರುವಾರದಂದು ಪಾಲ್ಕಿಯ ಮೆರವಣಿಗೆಗಾಗಿ ಚಾವಡಿಯನ್ನು ಅಲಂಕರಿಸುವ ಆಸಕ್ತಿಯನ್ನು ಹೊಂದಿದ್ದರು. ಸ್ವಾಮೀಜಿಯವರು ಭಕ್ತರಿಗೆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಹಾಯ ಮಾಡುವಲ್ಲಿ ಬಹು ಉತ್ಸಾಹಕರಾಗಿದ್ದರು. ಭಾರತ ಮತ್ತು ವಿದೇಶಗಳಲ್ಲಿ ತಮ್ಮ ಸ್ವಂತ ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿ ಸಾಯಿಬಾಬಾರ ದೇವಾಲಯಗಳನ್ನು ಮತ್ತು ಧುನಿಯನ್ನು ನಿರ್ಮಾಣ ಮಾಡಲು ಪ್ರೇರೇಪಿಸುತ್ತಿದ್ದರು. ಬಹಳಷ್ಟು ಜನ ಬಾಬಾರ ಭಕ್ತರು ಇವರ ನಿಷ್ಕಲ್ಮಶ ಸೇವೆ ಮತ್ತು ಅವರ ಬಾಬಾರ ಮೇಲಿನ ಭಕ್ತಿಯನ್ನು ಕಂಡು ಇವರ ಅನುಯಾಯಿಗಳಾಗುತ್ತಾರೆ. ಮುಂದೆ ಭಕ್ತರ ಗುಂಪು ಬೆಳೆದ ಹಾಗೆ om sai shree sai jaya jaya sai ಎನ್ನುವ ಅಖಂಡ ನಾಮಜಪವನ್ನು ಮಾಡುವ ಅಭ್ಯಾಸವನ್ನು ಪ್ರಾರಂಭ ಮಾಡುತ್ತಾರೆ. ಹೀಗಾಗಿ ಅವರು ಬಾಬಾರ ಸಂದೇಶಗಳನ್ನು ಎಲ್ಲ ಸ್ಥಳಗಳಲ್ಲಿ ಹರಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಸಾಯಿಬಾಬಾರ ಹಾಗೆ ಇವರ ಜೀವನವೂ ಕೂಡ ಬಹು ಸರಳವಾಗಿತ್ತು. ಅವರ ಬಟ್ಟೆಗಳು ಸೊಂಟಕ್ಕೆ ಸುತ್ತಿಕೊಂಡ ಹತ್ತಿ ಟವಲ್, ಪಾಕೆಟ್ ಮತ್ತು ಅರ್ಧ ತೋಳುಗಳನ್ನು ಹೊಂದಿರುವ ಮಹಾರಾಷ್ಟ್ರದ ಉಡುಪನ್ನು ಮತ್ತು ಉದ್ದನೆಯ ಕೂದಲನ್ನು ಪೇಟದಂತೆ ಮುಚ್ಚಲು ತಲೆಗೆ ಸುತ್ತಿಕೊಂಡ ಸಣ್ಣ ಟವಲ್ ಅನ್ನು ಒಳಗೊಂಡಿದ್ದರು. ಅವರಿಗೆ ಉಡುಗೊರೆಯಾಗಿ ನೀಡಲಾದ ಎಲ್ಲ ಉಡುಪುಗಳು, ಧೋತಿಗಳು, ಶಾಲುಗಳು ಮತ್ತು ಸ್ವೆಟರ್ಗಳನ್ನು ಅವರು ಬಳಸುತ್ತಿರಲಿಲ್ಲ. ಬದಲಾಗಿ ಅವರು ಆ ವಸ್ತುಗಳನ್ನು ಬಡವರಿಗೆ ಮತ್ತು ನಿರ್ಗತಿಕರಿಗೆ ವಿತರಿಸುತ್ತಿದ್ದರು. ಇವರು ಯಾವಾಗಲೂ ನೆಲದ ಮೇಲೆ ಮಲಗುತ್ತಿದ್ದರು. ಗೋಣಿಚೀಲವು ಅವರ ಆಸನವಾಗಿತ್ತು. ಕಾಗದ ಪತ್ರಗಳಿಂದ ತುಂಬಿದ ದಿಂಬನ್ನು ಬಳಸುತ್ತಿದ್ದರು. ಇವರು ಸುಡುವ ಸೂರ್ಯ ಮತ್ತು ಮಳೆಯನ್ನು ಕೂಡ ಲೆಕ್ಕಿಸದೆ ಬಾಬಾರವರ ಸೇವೆಯನ್ನು ಮಾಡುತ್ತಿದ್ದರು. ತಮಗ್ಯಾರಾದರೂ ಛತ್ರಿಗಳನ್ನು ಕೊಟ್ಟರೆ ಅದನ್ನು ಇತರರಿಗೆ ವಿತರಿಸಿ ತಮ್ಮ ಸೇವೆಯಲ್ಲಿ ಮಗ್ನರಾಗಿರುತ್ತಿದ್ದರು. ತಾವು ಶಿರಡಿಯಲ್ಲಿ ಇರುವಷ್ಟು ಕಾಲವೂ ಕೂಡ ಯಾವುದೇ ಪಾದರಕ್ಷೆಗಳನ್ನು ಬಳಸಲಿಲ್ಲ. ಯಾವಾಗಲೂ ಬರೀ ಪಾದಗಳಿಂದ ಚಲಿಸುತ್ತಿದ್ದರು. ಅವರು ಬಾಬಾರ ಮೇಲಿನ ಪ್ರೀತಿಯಿಂದ ಹಲವಾರು ಭಜನೆಗಳನ್ನು ಕೂಡ ಹಾಡುತ್ತಿದ್ದರು. ಭಕ್ತರನ್ನ ಅವರು dhuni pooja ಮತ್ತು ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸಲು ಸಲಹೆಯನ್ನು ನೀಡುತ್ತಿದ್ದರು. ಅನ್ನದಾನವನ್ನು ಅತ್ಯುತ್ತಮ ದಾನವೆಂದು ಅವರು ಬಲವಾಗಿ ಪ್ರತಿಪಾದಿಸುತ್ತಿದ್ದರು. ತಾವಿರುವಷ್ಟು ಕಾಲವೂ ದ್ವಾರಕಾಮಯಿ ಮತ್ತು ಚಾವಡಿಯ ಮೇಲೆ ಒಂದಿಷ್ಟು ಧೂಳನ್ನು ಕೂಡ ಬೀಳದೆ ಇವರು ಕಾಪಾಡುತ್ತಿದ್ದರು. ಮುಂದೆ ಫೆಬ್ರವರಿ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರರ ಸೋಮವಾರದ ಬೆಳಿಗ್ಗೆ ಹನ್ನೆರಡು ಹತ್ತಕ್ಕೆ ಶಿರಡಿಯಲ್ಲಿ ಕೊನೆ ಉಸಿರೆಳೆದರು. ಬಾಬಾರೊಂದಿಗೆ ವಿಲೀನವಾದರು. ದ್ವಾರಕಾಮಯಿಯಲ್ಲಿ ಇಂದಿಗೂ ಕೂಡ ಲಾಟೀನು ತೂಗಾಡುವುದು ಈ ವಿಲೀನವನ್ನು ಸೂಚನೆ ಮಾಡುತ್ತದೆ. ಇವರ ಸಮಾಧಿಯನ್ನು ನಾವು ಇಂದಿಗೂ ಕೂಡ ನೋಡಬಹುದು. pimpalwadi ರಸ್ತೆಯಲ್ಲಿ ಪ್ರಸಾದಾಲಯದಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಇವರ ಸಮಾಧಿಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಪ್ರಶಾಂತವಾದ ಸ್ಥಳದಲ್ಲಿ ಶ್ರೀ ಶಿವನೇಶನ್ ಸ್ವಾಮೀಜಿಯವರ ಸಮಾಧಿ ಧುನಿಯನ್ನು ನಾವು ಕಾಣಬಹುದು. ಶ್ರೀ ಸ್ವಾಮೀಜಿಯವರು dhuni pooja ಯಲ್ಲಿ ಬಹಳಷ್ಟು ನಂಬಿಕೆಯನ್ನು ಹೊಂದಿದವರಾಗಿದ್ದರು. ತಾವು ಇರುವಷ್ಟು ಕಾಲವು ತ್ರಿಕಾಲದಲ್ಲೂ ಬಾಬಾರ ಧುನಿಯಲ್ಲಿ ಹನ್ನೊಂದು ಕಾಯಿಗಳನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸುತ್ತಿದ್ದರು. shivanesan swami ಸಮಾಧಿಯ ಹತ್ತಿರದಲ್ಲಿರುವ ಧುನಿಯನ್ನು ಕೂಡ ದ್ವಾರಕಾಮಯಿಯಲ್ಲಿರುವ ಧುನಿಯಿಂದ ತಂದಿರುವ ಬೆಂಕಿಯ ಪ್ರಕಾಶದಿಂದ ಉರಿಸಲ್ಪಟ್ಟಿದ್ದರಿಂದ ನಾವು ಈ ಧುನಿಯಲ್ಲಿ ನವಗ್ರಹ ಸಮ್ಮಿತು ಮತ್ತು ತೆಂಗಿನಕಾಯಿಗಳನ್ನು ಅರ್ಪಿಸುವುದರ ಮೂಲಕ dhuni pooja ಯನ್ನು ಮಾಡಿದಾಗ ಅದು ಬಾಬಾರವರಿಗೆ ಸಲ್ಲುತ್ತದೆ. ಹೇಗೆ ಒಂದು ಹಣತೆಯಿಂದ ಸಾವಿರ ದೀಪಗಳನ್ನು ಬೆಳಗಬಹುದು, ಶಿರಡಿಯಲ್ಲಿ sai baba ಅನ್ನುವಂತಹ ಹಣತೆಯಿಂದ ಶಿವನೇಶನ್ ಸ್ವಾಮಿಯಂತಹ ಹಲವು ದೀಪಗಳನ್ನು ಹಚ್ಚಿ ನಮಗೆ ಮಾರ್ಗದರ್ಶಕರಾದರು. ಹೇಗೆ ಒಬ್ಬ ತಾಯಿ ತನ್ನ ಮಗುವಿಗೋಸ್ಕರ ಹಂಬಲಿಸುತ್ತಾಳೋ, ಗುರುವು ಕೂಡ ತನ್ನ ಉತ್ತಮ ಶಿಷ್ಯನಿಗೋಸ್ಕರ ಹಂಬಲಿಸುತ್ತಿರುತ್ತಾನೆ. ನಮಗೆ ಅಂತಹ ಯೋಗ್ಯತೆ ಇರಬೇಕಷ್ಟೆ. ಅದಕ್ಕೆ ಬೇಕಾಗಿರುವ ಮೂಲ ಸೂತ್ರ ನಿಷ್ಕಲ್ಮಶ ಸೇವೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.